ಈ ಪ್ರಕರಣದ ಕೂಡ ಹಿಡಿತೀವಿ ಕಾನೂನು ಒಂದು ಕಡೆ ಕಾನೂನು ಉಲ್ಲಂಘನೆ ಆದಾಗ ಕಾನೂನು ಕ್ರಮ ತಗೊಳ್ತಕ್ಕಂಥ ನಿಷ್ಪಕ್ಷಪಾತವು ಕೆಲಸ ಮಾಡ್ತೀವಿ ಯಾರೇ ಒಂದು ಹತ್ಯೆ ಆದರೆ ಅದರಲ್ಲಿ ಧರ್ಮ ಜಾತಿ ನೋಡುವಂಥದ್ದೇನು ಪ್ರಶ್ನೆ ಬರದೇ ಇಲ್ಲ ನಾವು ನಾವು ಭಾರತೀಯ ಜನತಾ ಪಾರ್ಟಿ ಥರ ಪ್ರಚೋದನೆಕಾರಿಯಾಗಿ ಮಾತಾಡ್ತಕ್ಕಂಥ ಜನ ಅಲ್ಲ ಅವರಿಗೆ ಲಗಮ್ ಇಲ್ಲ ಅವ್ರ ಬಾಯಿ ಮೇಲೆ ಒಂದು ಹತ್ಯೆ ಅಥವಾ ಒಂದು ಶವ ಸಿಕ್ಕಿದ್ರೆ ಅದರ ಮೇಲೆ ರಾಜಕಾರಣ ಮಾಡೋದು ಅವರ ಬಂಡವಾಳನೇ ಅದಾಗ ಅದರ ಹಿಂದೆ ಅಶ್ರಫ್ ಅಂತ ಒಬ್ಬ ತೀರೋದಪ್ಪ ಪಾಪ ಅಮಾಯಕ ಯಾರೂ ಅವ್ನು ಏನೂ ಇರಲಿಲ್ಲ ಅವನು ಸುಮ್ಮನೆ ಓಡದ ಸಾಯಿಸ್ಬೋದು ಅವನು ಹಿಡ್ದಾಕಿದ್ವಿ ಈ ಪ್ರಕರಣದ ಕೂಡ ಹಿಡಿತೀವಿ ಕಾನೂನು ಒಂದು ಕಡೆ ಕಾನೂನು ಉಲ್ಲಂಘನೆ ಆದಾಗ ಕಾನೂನು ಕ್ರಮ ತಗೊಳ್ತಕ್ಕಂಥ ನಿಷ್ಪಕ್ಷಪಾತ ಕೆಲಸ ಮಾಡ್ತೀವಿ ಯಾರೋ ಪರನು ಒಂದು ಯಾರೇ ಒಂದು ಹತ್ಯೆ ಆದರೆ ಅದರಲ್ಲಿ ಧರ್ಮ ಜಾತಿ ನೋಡುವಂಥದ್ದಿನ ಪ್ರಶ್ನೆ ಬರದೇ ಇಲ್ಲ ನಾವು ಯಾರೇ ತಪ್ಪು ಮಾಡೋದು ಅವ್ರ ಮೇಲೆ ಕ್ರಮ ಆಗಬೇಕು ಸುಭಾಷ್ ಶೆಟ್ಟಿ ಪ್ರಕರಣದಲ್ಲೂ ಕೂಡ ಅವರೊಬ್ಬ ರೌಡಿ ಶೀಟರ್ ಆಗಿದ್ದ ಎರಡೂ ಶಕ್ತಿಗಳಲ್ಲಿ ಒಬ್ಬ ದಲಿತ ಮತ್ತು ಒಬ್ಬರು ಮುಸಲ್ಮಾನ ಹತ್ಯೆಯಲ್ಲಿ ಅವನು ಅಕ್ಯೂಸ್ಡ್ ಆ ಅಂಥ ವ್ಯಕ್ತಿಯ ಹತ್ಯೆ ಆದಾಗ ಯಾರು ಅವ್ರು ಮಾಡಿದ್ದಾರೆ ಅವರೆಲ್ಲೂ ಹಿಡಿದು ಯಾರು ಏನು ಕಾಣೋದು ಕೂಡ ಹೆಚ್ಚು ಎಲ್ಲ ಗೊತ್ತಾಗಿದೆ ಈ ಕೂಡ ನಮ್ಮಲ್ಲಿ ಆ ಭೇದ ಭಾವ ಏನು ವ್ಯತ್ಯಾಸ ಮಾಡಕ್ಕೆ ಹೋಗೋದಿಲ್ಲ ಮಾಡಲೂಬಾರದು ಮಾಡ್ತಾ ಇದ್ದೀವಿ ಮಾಡ್ತಾ ಇದೀವಿ ಅದು ಈಗ ಅದನ್ನ ಆಗೋದಕ್ಕೆ ಈಗೆಲ್ಲ ವ್ಯವಸ್ಥೆಗಳು ನಡೀತಾ ಇದೆ ಅದಕ್ಕೆ ಒಂದು ಆಂಟಿ ಫೋರ್ಸ್ ಫೋರ್ಸನ್ನು ನಾವು ಅದು ಮಾಡಬೇಕಾಗ್ತದೆ ಯಾಕಂತ ಹೇಳಿದ್ರೆ ಇದು ಸಮಾಜವನ್ನು ಒಡೆಯತಕ್ಕ ವಿಭಜನೆ ಮಾಡುವಂಥ ಕೆಲಸ ಹೋಮವಾದ ಸಮಾಜವನ್ನು ವಿಭಜನೆ ಮಾಡುವಂಥದ್ದು ಸಮಾಜಗಳನ್ನು ಒಡೆಯತಕ್ಕಂಥದ್ದಕ್ಕೆ ಈ ಕೋಮುವಾದ ಇದೆ ಈ ಕೋಮುವಾದ ವಿರುದ್ಧ ಒಂದು ಕಡೆ ಕಾನೂನಾತ್ಮಕ ಹೋರಾಟ ಇನ್ನೊಂದು ಕಡೆ ನಮ್ಮ ಸಾಮಾಜಿಕವಾದಂತಹ ಒಂದು ಹೋರಾಟ ಎರಡ ಎರಡು ರೀತಿಯಾಗಿ ಕೂಡ ಮಾಡ್ಬೇಕು ಆಮೇಲೆ ಹೇಳ್ತೀವಿ ಈಗ ಇವತ್ತು ಪ್ರತಿಕ್ರಿಯೆ ಇದೆ ಅದು ಮುಂದೆ ಏನ್ ಮಾಡ್ಬೇಕು ನಮ್ಗೆ ದಕ್ಷಿಣ ಕನ್ನಡದಲ್ಲಿ ಅಥವಾ ಖಂಡಿತ ಇದು ಪೊಲೀಸ್ ಫೈಲಿಯರ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಈಗ ಎಲ್ಲೋ ಒಂದ್ ಕಡೆ ನೋಡಿ ಅವ್ರನ್ನ ಪ್ರತಿಯೊಂದು ಮನೆ ಹತ್ರ ಪೊಲೀಸ್ ಇರಕ್ಕೆ ಆಗೋದಿಲ್ಲ ಮಾಹಿತಿ ಸಂಗ್ರಹಣೆ ಮಾಡ್ತಾರೆ ನಮಗೂ ಕೂಡ ಗೊತ್ತಿತ್ತು ಏನಾದರೂ ಒಂದು ಇನ್ಸಿಡೆಂಟ್ಸ್ ಆಗ್ತಕ್ಕಂಥ ಅವಕಾಶ ಇದೆ ಆ ವಾತಾವರಣ ಮೊನ್ನೆ ಅವರು ಭಾಷಣಗಳು ಮಾಡಿದ್ದಾರೆ ಎಲ್ಲಿ ಮಂಗಳೂರಿನಲ್ಲಿ ಅವರೊಂದು ರೀತಿ ಆ ಭಾಷಣದಲ್ಲಿ ಭಾಳ ಪ್ರಚೋದನಕಾರಿಯಾಗಿ ಕೂಡ ಕೆಲವರೆಲ್ಲ ಮಾತನಾಡಿದ್ದಾರೆ ಅವ್ರ ಮೇಲೆ ಕೇಸಸ್ಗಳನ್ನು ಕೂಡ ಬುಕ್ ಮಾಡಿದ್ದಾರೆ ಅದು ಬೇರೆ ಪ್ರಶ್ನೆ ಆದರೆ ಈ ಪ್ರಚೋದನೆಯ ಭಾಷಣಗಳು ಮತ್ತು ಉದ್ರೇಕವ ಒಂದು ಉದ್ರೇಕವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಭಾಷಣಗಳು ಮಾಡ್ತಕ್ಕಂಥದ್ದು ಇದೆಲ್ಲ ಇವತ್ತು ಈ ಸಂಘ ಈ ಸಂಘ ಪರಿವಾರದವರು ಹೆಚ್ಚಾಗಿ ಇದನ್ನು ಮಾಡ್ತಾ ಇದ್ದಾರೆ ಸಂಘ ತನಿಖೆ ಎಲ್ಲ ಹೊರಗೆ ಬರಲಿ ತನಿಖೆಯಾಗಿ ಎಲ್ಲ ವಿಷಯಗಳು ಹೊರಗೆ ಬರಲಿ ಯಾಕಂದರೆ ನಾವು ಭಾರತೀಯ ಜನತಾ ಪಾರ್ಟಿ ಥರ ಪ್ರಚೋದನೆಕಾರಿಯಾಗಿ ಮಾತಾಡ್ತಕ್ಕಂಥ ಜನ ಅಲ್ಲ ಅವರಿಗೆ ಲಂಗು ಲಗಾಮಿಲ್ಲ ಅವ್ರ ಬಾಯಿ ಮೇಲೆ ನೀವು ನೋಡಿದ್ದೀರಾ ಯಾವ ರೀತಿ ಮಾತಾಡ್ತಾರೆ ಅಂತ ಅವರ ಸಂಘ ಪರಿವಾರ ಮತ್ತು ಜೆ ಪಿ ಪಕ್ಷ ಮುಖಂಡರುಗಳು ಅವರಿಗೆ ಅವಕಾಶ ಸಿಕ್ಕಿದ್ರೆ ಒಂದು ಹತ್ಯೆ ಅಥವಾ ಒಂದು ಶವ ಸಿಕ್ಕಿದ್ರೆ ಅದರ ಮೇಲೆ ರಾಜಕಾರಣ ಮಾಡೋಕ್ಕೆ ಹೋಗ್ತಾರೆ ಅವರ ಬಂಡವಾಳನೇ ಅದಾಗುತ್ತೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೆಟ್ಟ ವ್ಯವಸ್ಥೆ ನಿರ್ಮಾಣ ಅದಕ್ಕೆ ನಿರ್ಮಾಣ ಆಗೋದಕ್ಕೆ ಅವರು ಕೂಡ ಒಂದು ಕಾರಣಕರ್ತರು ಭಾರತೀಯ ಜನತಾ ಪಕ್ಷ ಮತ್ತು ಅವರ ಒಂದು ಅವರ ಪರಿವಾರದ ಎಲ್ಲ ಸಂಘಟನೆಗಳು ಮತ್ತು ನಾವು ಇನ್ನು ನೋಡಿ ನೋಡ್ತೀವಲ್ಲ ಹೇಳಿಕೆಗಳು ಯಾವ ರೀತಿಯಾಗಿ ಮಾತನಾಡ್ತಾರೆ ಅಂತ ಅಲ್ಲಿ ಕರ್ನಲ್ ಸೋಫಿಯಾ ಬಗ್ಗೆ ಮಾತಾಡ್ತಕ್ಕಂಥ ಒಂದು ಮನಸ್ಥಿತಿ ಮತ್ತು ಡಿ ಸಿ ಫೌಜಿಯ ಬಗ್ಗೆ ಇಬ್ಬರು ಮಹಿಳೆಯರು ಮುಸ್ಲಿಮ ಮುಸಲ್ಮಾನ್ ಅಂತ ಹೇಳಿದ ತಕ್ಷಣವೇ ಅವರಿಗೆ ಒಂದು ಒಂದು ರೀತಿ ಅವರ ಬಗ್ಗೆ ಕೆಟ್ಟ ಅಭಿಪ್ರಾಯ ಅಂದರೆ ಒಂದು ಅವರ ಮನಸ್ಸಿನಲ್ಲಿ ಅವರ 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 ಒಂದು ಈ ವೈಷಮ್ಯ ವಿಷ ತುಂಬಿರ್ತಕ್ಕಂಥ ಮನಸ್ಸುಗಳಿವೆಲ್ಲ ಅದಕ್ಕೆ ತರ್ಕ ಇಲ್ಲ ಅಥವಾ ಮಾನವೀಯತೆ ಇಲ್ಲ ಅಥವಾ ನ್ಯಾಯ ಇಲ್ಲ ಅಥವಾ ಅದರಲ್ಲಿ ಮನುಷ್ಯತ್ವ ಇಲ್ಲ ಇದು ಒಂದು ಕೊಳಕು ತುಂಬಿರ್ತಕ್ಕಂಥ ಮನಸ್ಸುಗಳಿವೆ ಮತ್ತೆ ಆ ಹೇಳಿಕೆಗಳು ಎಲ್ಲ ನೋಡಿ ನೀವೇ ನೋಡ್ತಾ ಇದ್ದೀರಾ ಗಮನಿಸ್ತಾ ಇದ್ದೀರಾ ನಿನ್ನೆ ರವಿಕುಮಾರ್ ಅವರು ವಿಷಾದ ವ್ಯಕ್ತಪಡಿಸ್ತಾರೆ ನಾನು ತಪ್ಪಾಗಿ ತಪ್ಪಾಗಿ ಹೇಳ್ಬಿಟ್ಟು ಅಂದ್ರೆ ನಿಜಾನೇ ಅವ್ರ ಅಂದ್ರೆ ಹೇಳ್ಬಿಟ್ರೆ ಅಷ್ಟೇ ಆದರೆ ಸ್ಲಿಪ್ ಆಫ್ ಮೈ ಟಂಗ್ ಅಂತ ಹೇಳಿದ್ರು ಅಷ್ಟೇ ಬಟ್ ಅವರ ಏನವರು ಆಲೋಚನೆ ಮಾಡ್ತಾರೆ ಕೆಟ್ಟ ಆಲೋಚನೆ ಅದು ಹೊರಗೆ ಬಂದ್ರಷ್ಟೇ ಪರಿಶುಸ್ತಿ ಅಂತಲೇ ಹೇಳ್ಬೋದು ಆದರೂ ಇನ್ನು ಎಲ್ಲ ಪೂರ್ತಿಯಾಗಿ ಪೊಲೀಸ್ ಅವರು ಮಾಡಿದ ನಂತರ ಎಲ್ಲ ವಿಷಯಗಳು ಹೊರಗೆ ಬರ್ತವೆ ಆದರೆ ಪ್ರಥಮ ಈಗ ಆಗಿರುವಂಥದ್ದು ನಮ್ಮ ಒಂದು ನೋವಾಗಿದೆ ತುಂಬ ಇವಾಗ ಅವ್ರನ್ನ ಈ ರೀತಿಯಾಗಿ ಬರ್ಬರ ಹತ್ಯೆ ಅಮಾನವೀಯವಾದಂಥ ರೀತಿಯಾಗಿ ಅವರನ್ನು ಸಾಯಿಸಿರ್ತಕ್ಕಂಥದ್ದು ಅದು ಖಂಡಿತ ಖಂಡಿತವಾಗಿಯೂ ಒಂದು ಇಡೀ ಸಮುದಾಯಕ್ಕೇ ಒಂದು ಕೆಟ್ಟ ಸೇರು ಮತ್ತು ಇದನ್ನು ಈಗಾಗಲೇ ಎಲ್ಲ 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 ರೀತಿಯ ಒಂದು ಎಚ್ಚರಿಕೆಯನ್ನು ಎಚ್ಚರವನ್ನು ಪೊಲೀಸರು ಆ ಜಿಲ್ಲೆಯಲ್ಲಿ ಹಾಕಿದ್ದಾರೆ ಮತ್ತು ಇದಕ್ಕೆ ಕಾರಣಕರ್ತರನ್ನು ಕೂಡ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ